Hi guys, welcome back to Kavya Prakash YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಇವತ್ತು ಬ್ಲಾಗ್ ಮಾಡ್ತಾಯಿದ್ದೀನಿ ಬೆಳಿಗ್ಗೆಯಿಂದನೇ. ಯಾಕಂದರೆ ಇವತ್ತು ತುಳಸಿ ಹಬ್ಬ ಇರೋದ್ರಿಂದ ನಮ್ಮ ಮನೇಲಿ ತುಳಸಿ ಹಬ್ಬನ ಹೇಗೆ ಮಾಡ್ತೀವಿ ಅಂತ ಹೇಳಿ ಈ ಬ್ಲಾಗಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಹಾಗೆ ನನ್ನ ಮಗ ಇನ್ನೂ ಮಲಗಿದ್ದಾನೆ, ಅವನು ಎದ್ದೇಳೋಷ್ಟ್ರಲ್ಲಿ ಸ್ವಲ್ಪ ಕೆಲಸಗಳನ್ನ ಮಾಡ್ಕೊಬಿಡೋಣ ಅಂತ ಹೇಳಿ ಕೆಲಸ ಮಾಡ್ಕೊಳ್ಳೋದಕ್ಕೆ ಅಂತ ಹೋಗ್ತಾಯಿದ್ದೀನಿ. ಇನ್ನೂ ಮಲಗಿದ್ದಾನೆ, ಅವನು ಎದ್ದೇಳೋಷ್ಟರಲ್ಲಿ ಸ್ವಲ್ಪ ಕೆಲಸ ಮಾಡ್ಕೊಬಿಡೋಣ. ಸ್ವಲ್ಪ ಗ್ಯಾಸೆಲ್ಲ ಕ್ಲೀನ್ ಮಾಡೋದಿತ್ತು, ಕ್ಲೀನ್ ಮಾಡಿಕೊಂಡು ಮತ್ತು ಇವಾಗಲೇ ಅಡುಗೆನ ಪ್ರಿಪೇರ್ ಮಾಡಿಬಿಡ್ತೀನಿ ಬೆಳಿಗ್ಗೆನೇ. ಯಾಕಂದರೆ ಸಾಯಂಕಾಲ ಪೂಜೆ ಇರೋದ್ರಿಂದ ಅಡುಗೆಲ್ಲ ಮಾಡೋದಕ್ಕಾಗಲ್ಲ. ಸೊ ಈಗಲೇ ಎಲ್ಲ ರೆಡಿ ಮಾಡಿಬಿಡ್ತೀನಿ. ಸಾಯಂಕಾಲ ಬೇಕಂದರೆ ರೈಸ್ ಮತ್ತು ಮುದ್ದೆ ಮಾಡ್ಕೊಳ್ತೀವಿ. ಈಗ ಸಾಂಬಾರು ಮಾಡಿಬಿಡ್ತೀನಿ.
ಯಾಕೆ ಈ ಬ್ಲಾಗ್ನ ತುಂಬ ಲೇಟಾಗಿ ಹಾಕ್ತಿದ್ದೀನಿ ಅಂತ ಹೇಳಿದ್ರೆ, ಹಬ್ಬದ ಕೆಲಸ ಇದ್ದಿದ್ದರಿಂದ ಮತ್ತು ತುಂಬ ಬ್ಯುಸಿ ಇದ್ದಿದ್ದರಿಂದ ಸ್ವಲ್ಪ ಲೇಟಾಗಿ ವೀಡಿಯೋಗಳನ್ನ ಹಾಕ್ತಾಯಿದ್ದೀನಿ. ಹಾಗೆ ನ್ಯೂಸ್ ಅಪ್ಡೇಟ್ಗಳನ್ನ ಯಾಕೆ ಹಾಕ್ತಿಲ್ಲ ಅಂತ ಹೇಳಿದ್ರೆ, ಸ್ವಲ್ಪ ವೀಡಿಯೋಗಳನ್ನ ಮಾಡೋದಕ್ಕೆ ಸಮಯ ಬೇಕು. ಮತ್ತು YouTube ಮಾಡೋದು ತುಂಬ ಈಸಿ ಅಂತ ನಾನು ಅಂದ್ಕೊಂಡಿದ್ದೆ ಬೇರೆಯವರು ವೀಡಿಯೋ ಹಾಕೋದನ್ನ ನೋಡಿ. ಬಟ್ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ಮೇಲೆ ಗೊತ್ತಾಯಿತು ತುಂಬಾ ಎಫರ್ಟ್ ಹಾಕಬೇಕು, ತುಂಬಾ ಕಷ್ಟ ಇದೆ YouTube ಮಾಡೋದು ಅಂತ. ಎಲ್ಲರೂ YouTube ಮಾಡೋರು ಎಲ್ರಿಗೂ ಒಂದು ಹ್ಯಾಂಡ್ಸ್ ಆಫ್ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬಾ ಕಷ್ಟ. ಇತ್ತಾಗ ಮನೆ ಕೆಲಸಗಳನ್ನು ಮಾಡಿ ಮತ್ತು ನಮ್ಮ ಕೆಲಸಗಳನ್ನು ಮುಗಿಸ್ಕೊಂಡು ಮಗುನೂ ನೋಡಿಕೊಂಡು ಈ ವಿಡಿಯೋಗಳನ್ನು ಮಾಡಿಕೊಂಡು ಅದನ್ನು ಎಡಿಟ್ ಮಾಡೋದಿದೆಯಲ್ಲ, ಅದಂತೂ ತುಂಬಾ ಕಷ್ಟ.
ಈ ಮಧ್ಯದಲ್ಲಿ ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತೇಳಿ ಟೀ ಮಾಡ್ತಾ ಇದ್ದೀನಿ. ಸಾಂಬಾರು ರೆಡಿ ಆಗ್ತಾಯಿದೆ, ಅನ್ನ ಆಲ್ರೆಡಿ ಮಾಡಿದ್ದೀನಿ. ಈಗ ಅಷ್ಟಕ್ಕೆ ಅನ್ನ ಸಾಂಬಾರು ತಿನ್ಕೊಳ್ತೀವಿ. ಇನ್ನು ಸಾಯಂಕಾಲಕ್ಕೂ ಇದೇ ಸಾಂಬಾರು, ಸಂಜೆ ಮಾಡೋಕ್ಕಾಗಲ್ಲ ಪೂಜೆ ಇರೋದ್ರಿಂದ. ಈಗ ಸ್ವಲ್ಪ ಟೀ ಮಾಡ್ಕೊಂಡು ಟೀ ಕುಡಿದು ಆಮೇಲೆ ಮಿಕ್ಕಿದ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ.
ಜಲ್ಲಿ ಜಲ್ಲಿ.
ಹೆಂಗಾಗಿದೆ ತಪ್ಪಪ್ಪ ತೋರ್ಸಪ್ಪ. ಎಲ್ಲ ಮನೆ ಹೆಂಗೆ ಸುಟ್ಟೈತೆ ನೋಡ್ತೀನಿ. ಹಿಂಗೆ ತೋರ್ಸಿ, ಹಿಂಗೆ ಹೆಂಗೆ ಸುಟ್ಟೈತೆ ತೋರಿಸ್ತೀನಿ ನೋಡು, ತೋರ್ಸಪ್ಪ. ಎಲ್ಲ ಹೆಂಗೆ ಸುಟ್ಟೈತೆ ತೋರ್ಸು ಚಿರು. ಎಲ್ಲ ಮಗನೇ ಹೆಂಗೆ ಸುಟ್ಟದೆ? ಎಲ್ಲವ ಅಯ್ಯಯ್ಯೋ ಅಯ್ಯಪ್ಪ ದೇವ್ರೆ. ಎಲ್ಲ ಚಿರು ಈ ಕಡೆ ತೋರ್ಸು.
ಮತ್ತು ಯಾಕೆ ಯೂಟ್ಯೂಬಲ್ಲಿ ವೀಡಿಯೋನ ಅಪ್ಲೋಡ್ ಮಾಡ್ತಿಲ್ಲ ಅಂತ ನೀವು ಕೇಳೋದಾದರೆ, ಈಗ ಹಬ್ಬಗಳಾಗಿರೋದ್ರಿಂದ, ಹಬ್ಬಗಳ ಸೀಸನ್ ಆಗಿರೋದ್ರಿಂದ ಮನೇಲಿ ತುಂಬ ಕೆಲಸಗಳಿರುತ್ತೆ. ಆ ಕೆಲಸಗಳನ್ನೆಲ್ಲ ಮುಗಿಸಿ ಈ ವಿಡಿಯೋಗಳನ್ನ ಮಾಡಿಕೊಂಡು ವಿಡಿಯೋಗಳನ್ನ ಎಡಿಟ್ ಮಾಡೋದು ತುಂಬಾ ಕಷ್ಟ ಇರುತ್ತೆ. ಅದನ್ನೆಲ್ಲ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಸ್ವಲ್ಪ ದಿನ ಬ್ರೇಕ್ ತಗೊಂಡು ಆಮೇಲೆ ಮಾಡೋಣ ಅಂತ ಹೇಳಿ ಸುಮ್ಮನೆ ಆಗಿದ್ದೆ. ಫ್ರೀ ಮೈಂಡ್ ಮಾಡಿಕೊಂಡು ಮಾಡೋಣ, ಹಾಗೆ ನಾವು ಕೂಡ ಸ್ವಲ್ಪ ಸ್ಟ್ರೆಸ್ಸಿಂದ ಫ್ರೀ ಆದರೆ ಆರಾಮ್ಸೆ ವಿಡಿಯೋಗಳನ್ನ ಎಡಿಟ್ ಮಾಡ್ಬೋದು, ವಿಡಿಯೋನ ಮಾಡ್ಕೊಳ್ಬೋದು ಅಂತ ಹೇಳಿ ನಾನು ಇಷ್ಟು ದಿನ ಸುಮ್ಮನೆ ಆಗಿದ್ದೆ.
ಹಾಗೆ ನ್ಯೂಸ್ ಅಪ್ಡೇಟ್ಗಳನ್ನು ಕೂಡ ಇನ್ಮೇಲೆ ಕಂಟಿನ್ಯೂ ಮಾಡ್ತೀನಿ, ಅದನ್ನು ಕೂಡ ಯಾವುದೇ ರೀತಿ ಸ್ಟಾಪ್ ಮಾಡೋದಿಲ್ಲ. ಯಾಕಂದರೆ ಸ್ವಲ್ಪ ಫ್ರೀ ಮೈಂಡ್ ಮಾಡಿಕೊಂಡ್ರೆ ನಮಗೂ ಕೂಡ ಸ್ವಲ್ಪ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದಾಗಿರ್ಬೋದು, ವೀಡಿಯೋನ ಎಡಿಟ್ ಮಾಡೋದಾಗಿರ್ಬೋದು, ಎಲ್ಲ ಸ್ವಲ್ಪ ಆರಾಮ್ಸೆ ಮಾಡ್ಕೊಳ್ಬೋದು ಅಂತ ಹೇಳಿ ನಾನು ಇಷ್ಟು ದಿನ ಬ್ರೇಕ್ ತೊಗೊಂಡೆ. ಬಟ್ ಇನ್ನು ಮುಂದೆ ಆ ರೀತಿ ಮಾಡಲ್ಲ, ಡೈಲಿ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡೇ ಮಾಡ್ತೀನಿ ಖಂಡಿತವಾಗ್ಲೂ. ಹಾಗೆ ಹಬ್ಬ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೋಗಿದ್ರಿಂದ ಸ್ವಲ್ಪ ಈ ವಿಡಿಯೋನ ಎಡಿಟ್ ಮಾಡಿ ಹಾಕೋದು ತುಂಬಾನೇ ಲೇಟ್ ಆಯಿತು. ಮತ್ತೆ ಹಬ್ಬದ ದಿನನೇ ಅಂದರೆ ತುಳಸಿ ಹಬ್ಬದ ದಿನ ಬಂದು ನನ್ನ ಮಗ ಸ್ವಲ್ಪ ಕೈ ಸುಟ್ಕೊಂಡ. ಹೇಗೆ ಅಂತ ಹೇಳಿದ್ರೆ ಗಾಡಿ ಸೈಲೆನ್ಸರ್ ಇದೆಯಲ್ಲ ಅದರಲ್ಲಿ ಸುಟ್ಕೊಬಿಟ್ಟಿದ್ದಾನೆ ಕೈನ. ಮತ್ತೆ ಸುಟ್ಕೊಂಡಿರೋದು ಸ್ವಲ್ಪ ಜಾಸ್ತಿನೇ ಆಗಿರೋದ್ರಿಂದ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಿ ಬರೋಣ ಅಂತ ಹೇಳಿ Ramanagara ಕ್ಕೆ ಹೋದ್ವಿ ಹಾಸ್ಪಿಟಲ್ಗೆ ಅಂತ ಹೇಳಿ. ಹಾಸ್ಪಿಟಲ್ಗೆ ಹೋಗಿ ಎಲ್ಲ ತೋರಿಸ್ಕೊಂಡು ಬಂದ್ವಿ. ಅದಾದ್ಮೇಲೆ ಹಣ್ಣುಗಳನ್ನೆಲ್ಲ ತಗೊಳ್ಳೋಣ ಅಂತ ಹೇಳಿ ಹಣ್ಣುಗಳು ತಗೊಳ್ತಾ ಇದ್ವಿ. ಅಲ್ಲೇ ಐಸ್ ಕ್ರೀಮ್ ಗಾಡಿ ಕಾಣಿಸಿದ್ರಿಂದ ನನ್ನ ಮಗ ಐಸ್ ಕ್ರೀಮ್ ಬೇಕು ಅಂತ ಹೇಳಿ ಹಠ ಮಾಡ್ತಿದ್ದ. ಇನ್ನೇನು ಗಾಯ ಆಗಿತ್ತಲ್ವಾ, ಸಮಾಧಾನ ಮಾಡೋಣ ಅಂತ ಹೇಳಿ ಐಸ್ ಕ್ರೀಮ್ ಕೊಡ್ಸಿದ್ವಿ. ಅದಾದ್ಮೇಲೆಲ್ಲ ಐಸ್ ಕ್ರೀಮ್ ಎಲ್ಲ ತಿನ್ಸ್ಕೊಂಡು ಇವತ್ತು ತುಳಸಿ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಮನೇಲಿ ಕೆಲಸ ಇದ್ದಿದ್ರಿಂದ ಬೇಗ ಹೋಗೋಣ ಅಂತ ಹೇಳಿ ಹಾಸ್ಪಿಟಲ್ಗೆಲ್ಲ ತೋರಿಸ್ಕೊಂಡು ಮನೆ ಕರ್ಕೊಂಡೋಗಿ ಅವನಿಗೂ ಸ್ವಲ್ಪ ಕ್ರೀಮ್ನೆಲ್ಲ ಹಾಕಿ ಮಲಗಿಸಿ ಅದಾದಮೇಲೆ ನನ್ನ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಕೂಡ ರೆಡಿಯಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ದೇವ್ರ ಮನೆ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಅದಾದ್ಮೇಲೆ ಅರಿಶಿನ ಕುಂಕುಮ ಎಲ್ಲ ಹಾಕೊಳ್ಳೋಣ ಅಂತ ಹೇಳಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಮತ್ತೆ ತುಳಸಿ ಹಬ್ಬದ ಹಿಂದಿನ ದಿನನೇ ನಾನು ಹೊಸ್ಲಿಗೆಲ್ಲ ಪೇಂಟ್ ಮಾಡಿದ್ದೆ.
ಆಫ್ ಮಾಡ್ಲಾ?
ಯಾಕಂದ್ರೆ ರಂಗೋಲಿ ಬಿಡೋದಕ್ಕೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಯೆಲ್ಲೋ ಕಲರಲ್ಲಿ ಪೇಂಟ್ ಮಾಡಿದ್ರೆ ಅಂತ ಹೇಳಿ ಪೇಂಟ್ ಎಲ್ಲ ಮಾಡಿದೆ. ಅದಾದ್ಮೇಲೆ ಅದು ಕೂಡ ಹಾರಿತ್ತು. ಅದಾದ್ಮೇಲೆ ಬೆಳಿಗ್ಗೆ ಎಲ್ಲ ರಂಗೋಲಿ ಎಲ್ಲ ಬಿಟ್ಟು ರೆಡಿ ಮಾಡಿದ್ದೆ. ಮತ್ತೆ ಈಚೆಗಡೆ ಹೊಸ್ಲಿಗೂ ಕೂಡ ಅದೇ ರೀತಿ ಪೇಂಟ್ ಎಲ್ಲ ಮಾಡಿ ರಂಗೋಲಿ ಎಲ್ಲ ಬಿಟ್ಟು ಆಚೆಗಡೆ ಎಲ್ಲ ತೊಳೆದ್ಬಿಟ್ಟು ರೆಡಿ ಮಾಡೋಣ ಅಂತ ಹೇಳಿ ಇನ್ನೇನು ಸಾಯಂಕಾಲ ಪೂಜೆ ಮಾಡಬೇಕು ಅಂತ ಹೇಳಿ ಎಲ್ಲ ತೊಳೆದು ರಂಗೋಲಿ ಎಲ್ಲ ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ರೆಡಿ ಕೂಡ ಆಲ್ಮೋಸ್ಟ್ ಎಲ್ಲ ಮುಗೀತು. ನೆಕ್ಸ್ಟ್ ತುಳಸಿ ಕಟ್ಟೆ ಹತ್ರ ರೆಡಿ ಮಾಡೋಣ ಅಂತ ಹೇಳಿ ಅಲ್ಲೂ ಕೂಡ ರಂಗೋಲಿ ಎಲ್ಲ ಬಿಟ್ಟು ರೆಡಿ ಮಾಡಿದ್ದಾಯ್ತು. ರಂಗೋಲಿ ಹೀಗೆ ಬಂದಿತ್ತು, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ರೀತಿ ರಂಗೋಲಿ ಎಲ್ಲ ಬಿಟ್ಟಿದ್ದಾಯ್ತು. ಅದಾದ್ಮೇಲೆ ತುಳಸಿ ಹಬ್ಬಕ್ಕೆ ಏನೆಲ್ಲ ಬೇಕು ಅಂತ ಹೇಳಿ ಪ್ರಿಪೇರ್ ಮಾಡ್ಕೊಳ್ತಿದ್ದೆ. ಎಲ್ಲ ಪ್ರಿಪೇರ್ ಎಲ್ಲ ಮಾಡ್ಕೊಂಡಾದ್ಮೇಲೆ ದೇವ್ರ ಮನೆಯೂ ಕೂಡ ರೆಡಿ ಮಾಡ್ಬಿಡೋಣ. ಅಂದ್ರೆ ಆಲ್ರೆಡಿ ಅರ್ಶಿನ ಕುಂಕುಮ ಎಲ್ಲ ಇಕ್ಕಿದೆ, ಹೂವು ಎಲ್ಲ ಇಟ್ಟು ಪೂಜೆ ಮುಗಿಸ್ಕೊಬಿಡೋಣ. ಇಲ್ಲಿ ದೇವ್ರ ಮನೆ ಪೂಜೆ ಮುಗಿಸ್ಕೊಂಡು ಆಚೆ ತುಳಸಿ ಕಟ್ಟೆಗೆ ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಈಗ ನೈವೇದ್ಯ ಕೂಡ ರೆಡಿ ಮಾಡ್ಕೊಳ್ತಿದ್ದೆ. ಮತ್ತೆ ತುಳಸಿ ಕಟ್ಟೆಗೂ ಕೂಡ ಅಷ್ಟೇ, ನಾನು ತುಳಸಿ ಹಬ್ಬದ ಹಿಂದಿನ ದಿನನೇ ಪೇಂಟ್ ಮಾಡಿ ಅದಕ್ಕೂ ಕೂಡ ಡಿಸೈನ್ ಎಲ್ಲ ಮಾಡಿ ರೆಡಿ ಮಾಡಿದ್ದೆ. ಅದಾದ್ಮೇಲೆ ಈಗ ಈ ನೈವೇದ್ಯ ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೇಗ ಬೇಗ ನೈವೇದ್ಯ ಎಲ್ಲ ಮುಗಿಸಿ ತುಳಸಿ ಹಬ್ಬನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ. ಇದು ಬಂದು 6 ಗಂಟೆ 7 ಗಂಟೆಯಿಂದ 8:40ರವರೆಗೂ ಸಮಯ ಇದ್ದಿದ್ರಿಂದ ಮಾಡ್ಕೊಳ್ಳೋಣ ಬೇಗ ಬೇಗ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ನೈವೇದ್ಯ ಕೂಡ ಮಾಡ್ಕೊಳ್ತಿದ್ದೆ. ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ದೇವ್ರ ಮನೇಲಿ ಪೂಜೆ ಮಾಡಿ ಇಲ್ಲಿ ಒಳಗಡೆ ಪೂಜೆ ಮಾಡ್ಬಿಡೋಣ ಅಂತ ಹೇಳಿ ದೇವ್ರ ಮನೇಲೂ ಕೂಡ ಎಲ್ಲ ಪೂಜೆ ಎಲ್ಲ ಮುಗಿಸಿ ಆಚೆ ಹೋಗಿ ನೆಕ್ಸ್ಟ್ ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲ ಪೂಜೆ ಮುಗಿಸ್ಕೊಂಡ್ವಿ. ಮತ್ತೆ ಎಲ್ಲ ಪೂಜೆ ಮುಗಿಸ್ಕೊಂಡಾದ್ಮೇಲೆ ನೈವೇದ್ಯ ಕೂಡ ಎಲ್ಲ ರೆಡಿ ಆಗಿತ್ತು. ಇನ್ನೇನು ಆಚೆ ಮಾಡ್ಬಿಡೋಣ, ಟೈಮ್ ಕೂಡ ಆಗಿತ್ತು ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮತ್ತೆ ತುಳಸಿ ಪೂಜೆಗೂ ಸಮಯ ಆಗಿದೆ ಅಂತ ಹೇಳಿ ತುಳಸಿ ಪೂಜೆನೂ ಕೂಡ ಮುಗಿಸ್ದೆ. ನಾನು ತುಳಸಿ ಪೂಜೆ ಮಾಡಿದ್ದು ಹೀಗೆ ತುಂಬಾನೇ ಚೆನ್ನಾಗಿ ನಡೀತು. ಮತ್ತೆ ತುಳಸಿ ಹಬ್ಬ ಮಾಡಿದ್ರಿಂದ ನನಗಂತೂ ಮನಸ್ಸಿಗೆ ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ನನಗೆ ಹಬ್ಬ ಮಾಡೋದ್ರಿಂದ, ಪ್ರತಿ ಒಂದು ಹಬ್ಬ ಮಾಡೋದ್ರಿಂದ ತುಂಬಾನೇ ಖುಷಿ ಆಗುತ್ತೆ, ಹಾಗೆ ತುಂಬಾ ಪೀಸ್ಫುಲ್ ಅನ್ಸುತ್ತೆ. ಮತ್ತೆ ತುಳಸಿ ಹಬ್ಬ ಎಲ್ಲ ಮುಗೀತು, ಮತ್ತೆ ತುಳಸಿ ಪೂಜೆ ಎಲ್ಲ ಮುಗೀತು. ಅದಾದ್ಮೇಲೆ ಎಲ್ರಿಗೂ ಅರ್ಶಿನ ಕುಂಕುಮ ಕೊಡಬೇಕು ಅಂತ ಹೇಳಿ ಎಲ್ರಿಗೂ ಅರ್ಶಿನ ಕುಂಕುಮ ಕೊಡೋದಿಕ್ಕೆ ಅಂತ ಹೇಳಿ ಎಲ್ರನ್ನೂ ಕರೆದು ಬಂದ್ವಿ. ಮತ್ತೆ ನಾನು ಕೂಡ ಪೂಜೆ ಎಲ್ಲ ಮುಗಿಸಿ ಅದಾದ್ಮೇಲೆ ಎಲ್ರಿಗೂ ಅರ್ಶಿನ ಕುಂಕುಮ ಕೊಟ್ಟು ನಾನು ಕೂಡ ಅವ್ರ ಮನೆಗಳಿಗೆ ಹೋಗಿ ಅರ್ಶಿನ ಕುಂಕುಮ ಎಲ್ಲ ತಗೊಂಡು ನಾನು ಕೂಡ ಬಂದೆ. ಈ ರೀತಿ ನನ್ನ ಮನೆಯಲ್ಲಿ ತುಳಸಿ ಹಬ್ಬವನ್ನ ನಾವು ಈ ರೀತಿ ಆಚರಿಸಿದ್ವಿ. ನನಗಂತೂ ತುಂಬಾನೇ ಖುಷಿ ಆಯಿತು. ನನಗೆ ಈ ರೀತಿ ಪೂಜೆ ಮಾಡೋದ್ರಿಂದ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಅಂತಾನೆ ಹೇಳ್ಬೋದು. ಹಾಗಾಗಿ ನಾನು ಯಾವುದೇ ಹಬ್ಬಗಳು ಬಂದರೂ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟರಲ್ಲಿ ನಾನು ಪೂಜೆಗಳನ್ನ ಮಾಡ್ತೀನಿ. ನನ್ನ ಖುಷಿಗೋಸ್ಕರ ನಾನು ಪೂಜೆಗಳನ್ನ ಮಾಡ್ತೀನಿ. ಹಾಗೆ ಈ ಅರ್ಶಿನ ಕುಂಕುಮ ಎಲ್ಲ ತಗೊಳ್ಳೋದಕ್ಕೆ ಅಂತ ಬಂದರು. ಅವ್ರ ಜೊತೆಗೆ ನಮ್ಮ ಚಿರುನು ಕೂಡ ಸೇರಿ ನಾನು ಅರ್ಶಿನ ಕುಂಕುಮ ತಗೊಳ್ತೀನಿ ಅಂತ ಅವ್ರು ಹೇಗೆ ಅರ್ಶಿನ ಕುಂಕುಮವನ್ನ ತಗೊಳ್ತಿದ್ರು ಅದೇ ರೀತಿ ನನ್ನ ಮಗನೂ ಕೂಡ ಅರ್ಶಿನ ಕುಂಕುಮವನ್ನೆಲ್ಲ ತಗೊಳ್ತಾ ಇದ್ದ. ತುಂಬಾನೇ ನೋಡೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ. ನನಗಂತೂ ತುಂಬಾನೇ ಖುಷಿ ಆಯಿತು. ಅವನು ಕೂಡ ತುಂಬಾನೇ ಆಕ್ಟಿವ್ ಆಗಿ ಆಟ ಆಡ್ತಿದ್ದ. ಯಾಕಂದ್ರೆ ಅವನು ಸುಟ್ಕೊಂಡಿದ್ರಿಂದ ಏನಾದ್ರೂ ಅಳ್ಕೊಂಡು ಮಲ್ಕೊಳ್ತಾನ ಇಲ್ವಾ ಜ್ವರ ಬಂದ್ಬಿಡುತ್ತಾ ಅಂತ ಹೇಳಿ ನಾನು ಎದುರು ಬಿಟ್ಟಿದ್ದೆ. ಬಟ್ ಅವನು ಕೂಡ ಆಕ್ಟಿವ್ ಆಗಿ ನನ್ನ ಜೊತೆ ಸೇರ್ಕೊಂಡು ನಾನು ಹೇಗೆ ಪೂಜೆ ಮಾಡಿದ್ನೋ ಅದೇ ರೀತಿ ಅವನು ಕೂಡ ಆಕ್ಟಿವ್ ಆಗಿ ಆಟ ಆಡ್ಕೊಂಡು ಅವನು ಕೂಡ ಎಲ್ರ ಜೊತೆ ಅರ್ಶಿನ ಕುಂಕುಮನ ತಗೊಂಡು ಎಲ್ರಿಗೂ ಪ್ರಸಾದನ ಕೊಟ್ಕೊಂಡು ನನ್ನ ಜೊತೆ ಕೂಡ ಅವನು ಬಂದ. ನನಗಂತೂ ತುಂಬಾನೇ ಖುಷಿ ಆಯ್ತು. ಮತ್ತೆ ಚಿರು ಸುಟ್ಕೊಂಡಿದ್ರಿಂದ ಎಲ್ಲಿ ಹುಷಾರ್ ತಪ್ಪಿಡ್ತಾನೋ ಅಂತ ಹೇಳಿ ನಾನು ಎದುರು ಬಿಟ್ಟಿದ್ದೆ. ಬಟ್ ಅವನು ಆ ರೀತಿ ಮಾಡಿಲ್ಲ. ನನ್ನ ಜೊತೆನೆ ಪೂಜೆ ಮಾಡೋವರೆಗೂ ಇದ್ದು ಅವನು ಕೂಡ ತುಂಬಾನೇ ಆಕ್ಟಿವ್ ಆಗಿದ್ದು ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಅವನು ಕೂಡ ಮಲ್ಕೊಂಡ. ನನಗಂತೂ ತುಂಬಾನೇ ಖುಷಿ ಆಯ್ತು. ನಾನು ಪೂಜೆ ಮಾಡಿದ ಪ್ರತಿಫಲನೋ ಏನೋ ಅಂತ ನಾನು ತಿಳ್ಕೊಂಡೆ. ಯಾಕಂದ್ರೆ ತುಂಬಾನೇ ಗಾಯ ಆಗಿತ್ತು, ತುಂಬಾನೇ ಸುಟ್ಟಿತ್ತು. ಅದರಿಂದ ನಾನು ಪೂಜೆ ಮಾಡಿದ ಪ್ರತಿಫಲನೇ ಇದು ಅಂತ ಹೇಳಿ ಅವನೇನು ಹುಷಾರ್ ತಪ್ಪಿಲ್ಲ. ತುಂಬಾನೇ ಆಕ್ಟಿವ್ ಆಗಿ ಪೂಜೆ ಮಾಡ್ತಾ ಅವನು ಕೂಡ ನನ್ನ ಜೊತೆಲಿ ಸೇರ್ಕೊಂಡು ಈ ನಾನು ಹೇಗೆ ಪೂಜೆ ಮಾಡ್ತಿದ್ನೋ ಅವನು ಅದೇ ರೀತಿ ಪೂಜೆ ಮಾಡ್ಕೊಂಡು ಅರ್ಶಿನ ಕುಂಕುಮ ಎಲ್ರಿಗೂ ಕೊಟ್ಕೊಂಡು ಪ್ರಸಾದ ಕೊಟ್ಕೊಂಡು ನನ್ನ ಜೊತೆ ಆರಾಮ್ಸೆ ಇದ್ದ. ನಾನು ಕೂಡ ತುಂಬ ನೆಮ್ಮದಿಯಿಂದ ತುಳಸಿ ಹಬ್ಬನ ಮುಗಿಸ್ದೆ. ಕೊನೆಯದಾಗಿ ಮತ್ತೊಂದು ಸರಿ ಪೂಜೆಯನ್ನ ಮುಗಿಸಿ ಅದಾದ್ಮೇಲೆ ಆರತಿಯನ್ನ ಮಾಡಬೇಕು ಕೊನೆಯದಾಗಿ ಅಂತ ಹೇಳಿ ಎಲ್ಲನೂ ರೆಡಿ ಮಾಡಿಕೊಂಡು ನನ್ನ ಮಗನ ಕೈಲೂ ಕೂಡ ಪೂಜೆ ಎಲ್ಲ ಮುಗಿಸಿ ಕೊನೆಯದಾಗಿ ಆರತಿಯನ್ನ ರೆಡಿ ಮಾಡಿಕೊಂಡು ಮೂರು ಜನನು ಕೂಡ ತುಳಸಿ ಮಾತೆಗೆ ಮತ್ತೆ ಕೃಷ್ಣನಿಗೂ ಕೂಡ ಆರತಿಯನ್ನ ಮಾಡಿ ಇಲ್ಲಿಗೆ ಒಂದು ತುಳಸಿ ಹಬ್ಬವನ್ನ ಕಂಪ್ಲೀಟ್ ಮಾಡಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಮನೇಲಿ ತುಳಸಿ ಹಬ್ಬವನ್ನ ಹೇಗೆ ಆಚರಿಸಿದ್ವಿ ಅಂತ ಹೇಳಿ. ತಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಮರಿದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಒಂದು ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಅಥವಾ ಹೊಸ ಅಪ್ಡೇಟ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲಿಗೂ ಟೇಕ್ ಕೇರ್, ಬಾಯ್.